ಶ್ರೀಧರ ಸ್ವಾಮಿಗಳು ಸಜ್ಜನಗಢದಲ್ಲಿದ್ದಾಗ ಬಹಳ ಉತ್ಕೃಷ್ಟವಾದಂತಹ ಸಾಧನೆಯನ್ನು ಮಾಡ್ತಿರ್ತಾರೆ. ಕೇವಲ ಕೋಪಿನವನ್ನು ಧರಿಸಿ ಅಖಂಡವಾಗಿ ರಾಮನಾಮ ಸ್ಮರಣೆಯನ್ನು ಮಾಡ್ತಿರ್ತಾರೆ. ಎಲ್ಲರೂ ಶ್ರೀಧರ ಸ್ವಾಮಿಗಳಿಗೆ ನಮಸ್ಕಾರವನ್ನು ಮಾಡ್ತಿರ್ತಾರೆ, ಬಹಳ ಗೌರವವನ್ನು ಕೊಡ್ತಿರ್ತಾರೆ. ಇದನ್ನೆಲ್ಲ ನೋಡಿದಂತಹ ಅಲ್ಲಿದ್ದಂತಹ ಒಬ್ಬ ವಾಮಾಚಾರಿಗೆ ಅದನ್ನು ಸಹಿಸ್ಲಿಕ್ಕಾಗಲ್ಲ. ಎಲ್ಲರೂ ಶ್ರೀಧರ ಸ್ವಾಮಿಗಳಿಗೆ ನಮಸ್ಕಾರ ಮಾಡೋದು ನೋಡಿ ಅವನಿಗೆ ಬಹಳ ಹೊಟ್ಟೆ ಉರಿತಿರತ್ತೆ. ಶ್ರೀಧರ ಸ್ವಾಮಿಗಳಿಗೆ ಹೆಂಗಾದ್ರೂ ಮಾಡಿ ಶಿಕ್ಷೆ ಆಗೋಂಗೆ ಮಾಡಬೇಕು, ಅವ್ರಿಗೆ ಸಿಗ್ತಕ್ಕಂತಹ ಗೌರವ ಪೂಜ್ಯನೀಯವಾದಂತಹ ಸ್ಥಾನ ತಪ್ಪಿಸ್ಬೇಕು ಅಂತ ಹೇಳಿ ಶ್ರೀಧರ ಸ್ವಾಮಿಗಳ ಮೇಲೆ ವಾಮಪ್ರಯೋಗ ಮಾಡ್ತಾನೆ. ಶ್ರೀಧರ ಸ್ವಾಮಿಗಳು ಒಂದ್ಸಲ ರಾತ್ರಿ ಮಲ್ಕೊಂಡಿದ್ದಾಗ ಕೇವಲ ಕೋಪಿನವನ್ನು ಧರಿಸಿ ರಾಮನಾಮ ಸ್ಮರಣೆಯಲ್ಲೇ ಮಲಗಿರ್ತಾರೆ. ಈ ಮಾಟಮಂತ್ರ ಮಾಡೋನು ಅವ್ರ ಮೇಲೆ ವಾಮಪ್ರಯೋಗ ಮಾಡಿದ್ರಿಂದ ಒಂದು ಕಪ್ಪಗಿರ್ತಕ್ಕಂತಹ ಆಕಾರ ಶ್ರೀಧರ ಸ್ವಾಮಿಗಳನ್ನ ನುಂಗ್ಲಿಕ್ಕೆ ಅಂತ ಬರುತ್ತೆ. ಶ್ರೀಧರ ಸ್ವಾಮಿಗಳು ಮಲ್ಕೊಂಡಾಗ ರಾತ್ರಿ ಕಣ್ಬಿಟ್ಟು ನೋಡ್ತಾರೆ, ಅವ್ರಿಗೆ ಗೊತ್ತಾಗತ್ತೆ ಒಂದು ಕಪ್ಪಗಿರ್ತಕ್ಕಂತಹ ಆಕಾರ ಅವರನ್ನು ನುಂಗ್ಲಿಕ್ಕೆ ಬರ್ತಿದೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಆದರೂ ಸ್ವಲ್ಪನೂ ವಿಚಲಿತರಾಗದೆ ಹಾಗೇ ರಾಮನಾಮ ಸ್ಮರಣೆ ಮಾಡ್ತಾ ಕಣ್ಣು ಮುಚ್ಕೊಂಡು ಮಲ್ಕೊಳ್ತಾರೆ. ಆ ಕಪ್ಪಗಿರ್ತಕ್ಕಂತಹ ಆಕಾರ ಶ್ರೀಧರ ಸ್ವಾಮಿಗಳನ್ನ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ವಾಪಸ್ ಹೋಗುತ್ತೆ. ಮಾರನೇ ದಿನ ಬೆಳಗಾದ ಮೇಲೆ ಆ ವಾಮಾಚಾರಿ ಓಡ್ ಬಂದು ಕಣ್ಣೀರು ಹಾಕ್ತಾ ಶ್ರೀಧರ ಸ್ವಾಮಿಗಳ ಕಾಲು ಹಿಡ್ಕೊಳ್ತಾನೆ. ದಯವಿಟ್ಟು ಕ್ಷಮಿಸ್ಬಿಡು ಶ್ರೀಧರ, ನಿನ್ ಮೇಲೆ ವಾಮಪ್ರಯೋಗ ಮಾಡಿದ್ದೆ, ತಪ್ಪಾಯ್ತು ನಾನು ಮಾಡಿದ್ದು, ದಯವಿಟ್ಟು ಕ್ಷಮಿಸು ಅಂತ. ಹಾಗೆ ಶ್ರೀಧರ ಸ್ವಾಮಿಗಳೇ ಹೇಳ್ತಾರೆ, ಇರ್ಲಿ ಬಿಡಪ್ಪ, ನೀನು ಮಾಡಿದ ವಾಮಪ್ರಯೋಗದಿಂದ ಆ ಭೂತ, ಆ ಕಪ್ಪಗಿದ್ದಂತಹ ಆಕಾರ ನಾನೇನೂ ಮಾಡಲಿಲ್ಲ, ವಾಪಸ್ ಹೋಯ್ತು, ನನ್ಗೆ ಯಾವುದೇ ರೀತಿ ಬಾಧೆ ಉಂಟಾಗಿಲ್ಲ, ಇರ್ಲಿ ಬಿಡು, ಪರವಾಗಿಲ್ಲ, ಕ್ಷಮಿಸಿದ್ದೀನಿ ಅಂತಾರೆ. ಆವಾಗ ಆತ ಹೇಳ್ತಾನೆ, ನೀನ್ ಕ್ಷಮಿಸಿದ್ರು ಸಮರ್ಥರು ಕ್ಷಮಿಸ್ಬೇಕಲ್ಲಪ್ಪ, ಹಾಗಾಗಿ ನಾನು ಬಹಳ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ, ನಿನ್ ಮೇಲೇನೋ ವಾಮಪ್ರಯೋಗ ಮಾಡೋದು ಮಾಡಿಬಿಟ್ಟೆ, ಆದರೆ ನಿನ್ನೆ ರಾತ್ರಿ ಸ್ವಪ್ನದಲ್ಲಿ ಸಮರ್ಥ ರಾಮದಾಸರು ಬಂದು ಬುಗುಡಿ ತಗೊಂಡು, ಅರ್ಥಾತ್ ಒಂದು ಕೋಲ್ ತಗೊಂಡು ಚೆನ್ನಾಗಿ ಮೈಗೆಲ್ಲ ಬರೇ ಬರೋಂಗೆ ಹೊಡೆದಿದ್ದಾರೆ, ಸಮರ್ಥರ ಅಪ್ಪಣೆ ಆಗಿದೆ, ನೀನು ಕ್ಷಮಿಸೋ ತನಕ, ಅರ್ಥಾತ್ ಶ್ರೀಧರ ಸ್ವಾಮಿಗಳು ನಿನ್ನನ್ನು ಕ್ಷಮಿಸೋ ತನಕ ನಾನು ಬಿಡೋದಿಲ್ಲ ಅಂತ ಹೇಳಿ ಸಮರ್ಥರು ಮೈ ತುಂಬ ಬರೇ ಬರೋಂಗೆ ಹೊಡೆದಿದ್ದಾರೆ, ದಯವಿಟ್ಟು ನಾನು ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಪ್ಪ ಅಂತ ಹೇಳಿ ಶ್ರೀಧರ ಸ್ವಾಮಿಗಳ ಕಾಲಿಗೆ ಬೀಳ್ತಾನೆ. ಶ್ರೀಧರ ಸ್ವಾಮಿಗಳ ಮನಸ್ಸು ಬೆಣ್ಣೆಯಂತೆ. ಎಂತಹ ಅದ್ಭುತವಾದ ಮಾತನ್ನು ಹೇಳ್ತಾರೆ ಅಂತಂದ್ರೆ, ಶ್ರೀಧರ ಸ್ವಾಮಿಗಳು ಹೇಳ್ತಾರೆ, ನೀನು ನನ್ನ ಮೇಲೆ ವಾಮ ಮಾಡಿದ್ರೂ ಪರವಾಗಿಲ್ಲ, ನೀನೆಂಥ ಪುಣ್ಯವಂತ, ಸಮರ್ಥರು ನಿನಗೆ ಸ್ವಪ್ನದಲ್ಲಿ ದರ್ಶನ ಕೊಟ್ಟರು, ಸಮರ್ಥರು ನಿನಗೆ ನಾಲ್ಕೇಟು ಹೊಡೆದಿದ್ದಾರೆ ಅಂತಂದ್ರೆ ಸಮರ್ಥರಿಂದ ಒದೆ ತಿನ್ಲಿಕ್ಕೂ ಪುಣ್ಯ ಮಾಡಿರ್ಬೇಕು, ಸಮರ್ಥರನ್ನ ಸ್ವಪ್ನದಲ್ಲಿ ಕಾಣ್ಲಿಕ್ಕೂ ಪುಣ್ಯ ಇರಬೇಕು, ಸಮರ್ಥರ ದರ್ಶನ ನಿನಗಾಯ್ತಲ್ಲ, ನೀನೆಂಥ ಪುಣ್ಯವಂತ, ನೀನೆಂಥ ಭಾಗ್ಯಶಾಲಿ ಅಂತ ಆತನನ್ನೇ ಕೊಂಡಾಡ್ತಾರೆ. ಅದಾದ ನಂತರ ಶ್ರೀಧರ ಸ್ವಾಮಿಗಳು ಸಮರ್ಥರ ಅಧಿಷ್ಠಾನದ ಹತ್ರ ಹೋಗಿ ಭಕ್ತಿಭಾವದಲ್ಲಿ ಕಣ್ಣೀರಿಡ್ತಾ ಹೇಳ್ತಾರೆ, ಅಲ್ಲಪ್ಪ, ಆತ ನನ್ನ ಮೇಲೆ ವಾಮಪ್ರಯೋಗ ಮಾಡಿದ್ರೆ ಏನಾಯ್ತು, ಆ ಕಪ್ಪುಗಿರ್ತಕ್ಕಂತಹ ಆಕಾರ ನನ್ನ ನುಂಗ್ತಿತ್ತು ಅಷ್ಟೇ, ಅದಕ್ಕೋಸ್ಕರ ನೀನು ಆತನ ಸ್ವಪ್ನದಲ್ಲಿ ಹೋಗಿ ಆತನಿಗೆ ಶಿಕ್ಷೆ ಕೊಟ್ಟು ಆತ ಬಂದು ನನಗೆ ಕಾಲು ಹಿಡ್ಕೊಂಡು ಕ್ಷಮೆ ಕೇಳುವಂತಹ ಕೆಲಸವನ್ನು ಮಾಡಿದ್ಯಾ, ನನಗೋಸ್ಕರ ಇಷ್ಟು ಶ್ರಮವನ್ನು ನೀನು ತಗೊಂಡಿದೆಯಲ್ಲ ಅಂತ ಹೇಳಿ ಗುರು ಮಹಾರಾಜರಲ್ಲಿ ಸಮರ್ಥರಲ್ಲಿ ನಮಸ್ಕಾರವನ್ನು ಸಲ್ಲಿಸ್ತಾರೆ. ಅಂದ್ರೆ ಶ್ರೀಧರ ಸ್ವಾಮಿಗಳಿಗೆ ಎಷ್ಟು ಗುರುಭಕ್ತಿ ಇತ್ತು ನೋಡಿ, ನನಗೋಸ್ಕರ ಗುರು ಆತನ ಸ್ವಪ್ನದಲ್ಲಿ ಹೋದ, ಅಷ್ಟು ಆಯಾಸ ತಗೊಂಡ ಗುರು ಅಂತ ಹೇಳಿ ಸಮರ್ಥರನ್ನ ಸ್ತುತಿ ಮಾಡ್ತಾರೆ, ಕೊಂಡಾಡ್ತಾರೆ. ಇದು ನಿಜವಾದ ಗುರುಭಕ್ತಿ ಮತ್ತು ಗುರು ಸೇವೆಯ ಫಲವಾಗಿರುತ್ತೆ. ಅರ್ಥಾತ್ ಗುರು ಸೇವೆ ಮಾಡೋದ್ರಿಂದ, ಗುರು ಕೃಪೆ ಆಗೋದ್ರಿಂದ ಯಾರೇನೇ ಮಾಟ ಮಂತ್ರ ಮಾಡಿಸಿದ್ರು, ವಾಮಾಚಾರ ಮಾಡಿಸಿದ್ರು ಕೂಡ ಅದು ಯಾವುದು ಗುರುಭಕ್ತರಿಗೆ ತಾಕೋದಿಲ್ಲ ಅಂತಕ್ಕಂಥದ್ದಕ್ಕೆ ಜೀವಂತ ನಿದರ್ಶನವಾಗಿದೆ.